ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಕನ್ನಡ ಬೋಧನಾಶಾಸ್ತ್ರ ಮತ್ತೆ ವ್ಯಾಕರಣಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೇವೆ. ಇವತ್ತು ಅಷ್ಟೇ, ಇವತ್ತು ಏನಕ್ಕೆ ಕನ್ನಡ ಬೋಧನಾಶಾಸ್ತ್ರ ಪ್ರಮುಖವಾಗಿ ಹಾಕಿದ್ದೀನಿ ಅಂತಂದ್ರೆ, ಸೊ ನಾವು ಇವತ್ತು ಹೆಚ್ಚಿನ ಪ್ರಶ್ನೆಗಳನ್ನ ಬೋಧನಾಶಾಸ್ತ್ರದ ಬಗ್ಗೆನೇ ಚರ್ಚೆ ಮಾಡ್ತಾ ಹೋಗ್ತೀವಿ. ಕೆಲವೊಂದಿಷ್ಟು ಮಾತ್ರ ವ್ಯಾಕರಣದ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ತರಗತಿಗಳ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದ್ರ ಜೊತೆಗೆ T E T, C E T ಜೊತೆಗೆ H S T R, P S T R, G P S T R ಯಾವುದೇ ಹುದ್ದೆಗಳ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ ಸಿಕ್ಕಿದ್ರೆ ಮೊದಲೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಎಸ್, ನೀವು ಮಾಡುವಂತಹ ಒಂದೇ ಒಂದು ಸಹಾಯ ಜಸ್ಟ್ ಒಂದು ಲೈಕ್ ಅನ್ನ ನೀಡುವಂತದ್ದಷ್ಟೇ. ಎಸ್, ಇವತ್ತಿನ ಮೊದಲನೇ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಹೀಗಿದೆ. ಮೊದಲನೇ ಪ್ರಶ್ನೆ, ಹೌದು ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ, ಈ ಶಬ್ದಗಳು ಎಂತಹ ಶಬ್ದಗಳು ಅಂತ ಕೇಳಿದರೆ ಧನಾತ್ಮಕ ಶಾಬ್ದಿಕ ಅಭಿವರ್ಧನ, ಧನಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು, ಋಣಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಋಣಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು ಅಂತ ಇದೆ. ಸೊ ಏನಿದೆ ಪ್ರಶ್ನೆಯಲ್ಲಿ? ಹೌದು, ಚೆನ್ನಾಗಿದೆ, ಅದ್ಭುತವಾಗಿದೆ, ಸರಿಯಾಗಿ ಹೇಳಿದೆ ಅಂತ ಮಕ್ಕಳಿಗೆ ನಾವು ಈ ಶಬ್ದಗಳನ್ನ ಹೇಳಿದಾಗ ಏನಾಗುತ್ತೆ, ಮಕ್ಕಳಲ್ಲಿ ಧನಾತ್ಮಕತೆ ಉಂಟಾಗ್ತಾ ಹೋಗುತ್ತೆ. ಜೊತೆಗೆ ಇವೆಲ್ಲ ಶಾಬ್ದಿಕ ಅಭಿವರ್ಧನಗಳು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗುಡ್ ಮಾರ್ನಿಂಗ್. ಎಸ್, ಉತ್ತಮ ಆಲಿಸುವಿಕೆಯ ಲಕ್ಷಣ ಇದಾಗಿದೆ. ಮೇಲೆರೆಮೆ ಅಥವಾ ಕೀಳಿರೆಮೆ ಕೇಳುವ ಕೀಳಿಮೆರೆ ಕೀಳಿರೆಮೆಯಿಂದ ಕೇಳುವುದು, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು, ಆಲಿಸುವಿಕೆಯಲ್ಲಿ ಇಮ್ಮರಳುವಿಕೆ ಇರುವುದು, ಹೇಳುವ ವ್ಯಕ್ತಿಯ ಕುರಿತು ಪೂರ್ವಗ್ರಹ ಭಾವನೆಯಿಂದ ಇರುವುದು ಅಂತ ಇದೆ. ನೋಡಿ, ಇದು ವ್ಯಕ್ತಿನಿಷ್ಠ ಆಗುತ್ತೆ. ಕೇಳುವ ವ್ಯಕ್ತಿಯ ಕುರಿತು ಪೂರ್ವಗ್ರಹ ಭಾವನೆಯಿಂದ ಇರುವುದು ವ್ಯಕ್ತಿನಿಷ್ಠ ಆಗ್ತಾ ಹೋಗುತ್ತೆ. ಸೊ ಇದು ಆಲ್ಮೋಸ್ಟ್ ಬರೋದೇ, ಇದು ಬರೋದೇ ಇಲ್ಲ. ಆಯ್ಕೆಯಲ್ಲಿ ಇಮ್ಮರಳುವಿಕೆ ಇರುವುದು ಇದು ಸಹ ರಾಂಗ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಮೇಲಿರಿಮೆಯಿಂದ ಕೀಳಿರಿಮೆ ಕೇಳುವುದು ಸಹ ರಾಂಗ್ ಆಗುತ್ತೆ. ಸೊ ಉತ್ತಮ ಆಲಿಸುವಿಕೆಯ ಲಕ್ಷಣ ಏನಾಗ್ತಾ ಹೋಗುತ್ತೆ? ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪೂರ್ವೋತ್ತರ ಪದಗಳು ಲಿಂಗ ವಚನ ವಿಭಕ್ತಿಗಳಿಗೆ ಸಮನಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿರುವ ಆಗುವ ಸಮಾಸ ಅಂತ ಕೇಳಿದೆ ಕೇಳಿದರೆ ಕೂಡಿ ಆಗುವ ಸಮೋಸ ಸಮಾಸ ಅಂತ ಕೇಳಿದರೆ ನೋಡಿ, ಪೂರ್ವೋತ್ತರ ಅಂತ ಇದೆ. ಪೂರ್ವ ಪದಗಳು ತುಂಬಾ ಅಧಿಕವಾಗಿ ಅಲ್ಲಿ ತುಂಬಾ ವಿಶೇಷತೆಯಿಂದ ಕೂಡಿದ್ದು ವಿಶೇಷಣೆಯಿಂದ ಕೂಡಿದ್ರೆ ಆ ಸಮಾಸ ನಮ್ಗೆ ಏನಾಗ್ತಾ ಹೋಗುತ್ತೆ, ನಮ್ಗದು ಕರ್ಮಧಾರೆಯ ಸಮಾಸ ಆಗುತ್ತೆ. ನೋಡಿ, ಪೂರ್ವ ಪದನೇ ನಮ್ಗೆ ಮುಖ್ಯ ಆದ್ರೆ ನಮ್ಗೆ ಕರ್ಮಧಾರೆಯ ಸಮಾಸ ಆಗ್ತಾ ಹೋಗುತ್ತೆ. ಆ ತತ್ಪುರುಷ ಸಮಾಸದಲ್ಲಿ ಉತ್ತರ ಪದ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಪೂರ್ವೋತ್ತರ ಪದ ಅಂತಂದ್ರೆ ಕರ್ಮಧಾರೆಯ ಸಮಾಸ.
ಉತ್ತರ ಪದ ಅಂತಂತಂದ್ರೆ ತತ್ಪುರುಷ ಸಮಾಸ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಉಪನ್ಯಾಸ ವಿಧಾನದ ಬೋಧನಾ ಅನುಕೂಲವೆಂತಂದರೆ ಹಗಲುಗನಸಿಗೆ ನಾಂದಿ ಹಾಡುವುದು, ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ, ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬೀಳುತ್ತದೆ, ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನ ಹೊಂದಿಸಬಹುದು ಅಂತ ಇದೆ. ನೋಡಿ, ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲ ಅಂತಂದ್ರೆ ನಾವು ಅದನ್ನ ಎಷ್ಟು ಜನಕ್ಕೆ ಬೇಕಾದ್ರೂ ಮಾಡ್ಬೋದು, ಎಂತಹ ದೊಡ್ಡ ಗುಂಪಿಗಾದ್ರೂ ಮಾಡ್ಬೋದು, ಎಲ್ಲಾ ಸಭೆಗಳಲ್ಲೂ ಸಹ. ಈಗ ಸಭೆಗಳಲ್ಲಿ ಏನು ಮಾತಾಡ್ತಿರ್ತಾರಲ್ಲ ಅದೆಲ್ಲ ಉಪನ್ಯಾಸವೇ, ಅದೆಲ್ಲ ಉಪನ್ಯಾಸ ವಿಧಾನ ಅಂತಾನೆ ಕರೀತಾ ಹೋಗ್ತೀವಿ. ಆಪ್ಷನ್ ಡಿ, ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನ ಹೊಂದಿಸಬಹುದು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬರವಣಿಗೆಯ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ ಅಂತ ಕೊಟ್ಟಿದ್ದಾರೆ. ಸೂಕ್ತವಾದುದು ಅಲ್ಲ. ಗಾದೆ ಮಾತು ವಿಸ್ತರಣೆ, ಪತ್ರಲೇಖನ, ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು, ಪ್ರಬಂಧ ರಚನೆ. ಬರವಣಿಗೆಯ ಕೌಶಲ್ಯಕ್ಕೆ ಅಂತ ಕೇಳಿದರೆ ಗಾದೆ ಮಾತು ವಿಸ್ತರಣೆ ಸೂಕ್ತವಾಗಿದೆ, ಪತ್ರವಿರುತ್ತೆ, ಆ ಪ್ರಬಂಧ ಸಹ ಸೂಕ್ತವಾಗಿರುವಂತದ್ದೇ. ಆದ್ರೆ ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು ಇದು ಬರವಣಿಗೆಗೆ ಸಂಬಂಧಿಸಿರುವುದು ಅಲ್ಲ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮುದ್ರಿತ ವಿಷಯವನ್ನ ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ. ನೀವು ನನ್ನ ಇದರಿಂದ ಒಂದು ಎರಡು ಹಿಂದಿನ ತರಗತಿಗಳು ನೋಡಿದ್ರೆ ಇದೇ ಒಂದು ಪ್ರಶ್ನೆಯನ್ನ ಆಪೋಸಿಟ್ ಆಗಿ ಕೇಳಿದ್ರು. ಏನು, ಇದರಲ್ಲಿ ಆಪ್ಷನ್ಸ್ ಓದ್ತೀನಿ, ಅದಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಗಟ್ಟಿ ಓದು, ವಿಷಯ ಸಂಗ್ರಹಣಾ ಓದು, ವಿಮರ್ಶಾತ್ಮಕ ಓದು, ವೇಗ ವೇಗವರ್ಧಿತ ಓದು ಅಂತ ಇದೆ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ವೇಗವರ್ಧಿತ ಓದು ಅಂತಂದ್ರೆ ಏನು ಅಂತ ಕೊಟ್ಟಿದ್ದೆ. ಅಲ್ಲಿ ನಿಮ್ಗೆ ಆಪ್ಷನ್ ಈ ರೀತಿಯಾಗಿತ್ತು, ಮುದ್ರಿತ ವಿಷಯವನ್ನ ವೇಗವಾಗಿ ಓದುತ್ತಾ ಅದನ್ನ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವಂಥದ್ದು. ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ವೇಗವರ್ಧಿತ ಓದು ಎನ್ನುವಂಥದ್ದು. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಎಸ್ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಕಡುವೆಳ್ಪು ಈ ಪದವು ಆದೇಶ ಸಂಧಿ, ಜಸ್ವ ಸಂಧಿ, ಆಗಮ ಸಂಧಿ, ಲೋಪ ಸಂಧಿ. ಇದು ಟಿ ಟಿ ಕ್ವಶನ್. ಇದು ನೀವು ನೋಡಿರ್ಬೋದು, ಟಿ ಟಿ ಕಡುವೆಳ್ಪು ಎನ್ನುವಂಥದ್ದು ಬಂದಿತ್ತು. ಸೊ ಈ ಪದವು ಯಾವ್ದಕ್ಕೆ ಸಂಬಂಧಿಸಿದೆ ಅನ್ನುವಂಥದ್ದು ನೋಡಿ. ನಮ್ಗೆ ಕಡುವೆಳ್ಪು ಅಂತಂದ್ರೆ ಇದು ಆದೇಶ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ಜಸ್ವ ಸಂಧಿ ಅಲ್ಲ, ಸುಮಾರು ಜನ ಜಸ್ವ ಸಂಧಿ ಅಂತ ಹಾಕಿದಿರಿ ಲಾಸ್ಟ್ ಟೈಮು. ನಾನು ಆನ್ಸರ್ ಕೇಳ್ಬೇಕಾದ್ರೂ ಅದೇ ಹೇಳಿದ್ರಿ ಜಸ್ವ ಸಂಧಿ ಅಂತ. ನೋಡಿ, ಕಡುವೆಳ್ಪು ಎನ್ನುವಂಥದ್ದು ಆದೇಶ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳ ನಡುವಿನ ಸರಿಯಾದ ಜೋಡಿ ಇದು ಅಂತ ಕೇಳಿದ್ದಾರೆ. ಲಿಪಿಯಲ್ಲಿ, ಸೊ ಲಿಪಿಯಲ್ಲಿ ಅನ್ನೋ ಪದವನ್ನ ಬಿಡಿಸಿ ಬರೆದಾಗ ನಮ್ಗೆ ಏನು ವಿಭಕ್ತಿ ಕಾರಕ ಸಿಗುತ್ತೆ? ಅಲ್ಲಿ ಎನ್ನುವಂತ ವಿಭಕ್ತಿ ಕಾರಕ ಸಿಗುತ್ತೆ. ಅಲ್ಲಿ ಎನ್ನುವಂಥದ್ದು ಲಾಸ್ಟ್ ವಿಭಕ್ತಿ ಪ್ರಕ್ರಿಯೆ ಆಗ್ತಾ ಹೋಗುತ್ತೆ. ಲಾಸ್ಟ್ ಮೀನ್ಸ್ ಏಳನೇದು, ಏಳನೇದು ಅಂತಂದ್ರೆ ಸಪ್ತಮಿ ವಿಭಕ್ತಿ. ಸೊ ಸಪ್ತಮಿ ವಿಭಕ್ತಿ ಇಲ್ಲಿ ಎರಡು ಇದೆ. ಸಪ್ತಮಿ ವಿಭಕ್ತಿಗೆ ನಮಗೆ ಕಾರಕಾರ್ಥಕ್ಕೆ ಏನ್ ಬರುತ್ತೆ? ನಾನು ಈಗಾಗಲೇ ಹೇಳಿದ್ದೀನಿ ಯಾವ್ಯಾವ್ದು ಬರ್ತಾ ಹೋಗ್ತವೆ ಅಂತ ನಾನು ಹೇಗೆ ನೆನ್ಪಿಟ್ಕೋಬೇಕನ್ನೋದನ್ನ ಹೇಳಿದ್ದೀನಿ. ಕತ್ರಾರ್ಥ, ಕರ್ಮಾರ್ಥ, ಕರ್ಣಾರ್ಥ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ ಅಂತ. ಸೊ ಇಲ್ಲಿ ಅಧಿಕರಣ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿಗೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನ ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನ ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ. ಒಂದು ಘಟಕ ಯೋಜನೆಯ ಆಧಾರದಲ್ಲಿ, ಒಂದು ಲೆಸನ್ ಪ್ಲಾನ್ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನ ಮಾಡಿ ನಿಮಗೆ ಬೋಧನೆ ಮಕ್ಕಳಿಗೆ ಬೋಧನೆ ಮಾಡಿದ್ದಾರೆ. ನಂತರ ಬೋಧನೆ ಮಾಡಿದ ಆದ್ಮೇಲೆ ವಿದ್ಯಾರ್ಥಿಯ ಕಲಿಕೆ ಸಾಮರ್ಥ್ಯಗಳನ್ನ ಬೆಲೆ ಕಟ್ಟಲಿಕ್ಕೆ ಎಷ್ಟು ಮಾತ್ರ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಯಾವ ಪರೀಕ್ಷೆಯನ್ನು ಕೈಗೊಳ್ತಾರೆ? ನೈದಾನಿಕ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ, ಘಟಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ. ಘಟಕ ಯೋಜನೆ ಘಟಕ ಮುಗಿದ ನಂತರ ಯಾವ ಪರೀಕ್ಷೆಗಳು ಮಾಡ್ತಾರೆ? ಘಟಕ ಪರೀಕ್ಷೆಗಳನ್ನ ಮಾಡ್ತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಂಡ ಪದ್ಧತಿ ಎಂದರೆ ಅಂತ ಕೇಳಿದರೆ ಇಡಿಯಿಂದ ಬಿಡಿಗೆ, ಕಡಿಮೆ ಸಮಯ, ಬಿಡಿಯಿಂದ ಹಿಡಿಗೆ, ಸ್ವಾಭಾವಿಕ ಕಲಿಕೆ ಅಂತ ಇದೆ. ಸೊ ಇದು ಇಡಿಯಿಂದ ಬಿಡಿಗೆ ಆಗ್ತಾ ಹೋಗುತ್ತೆ. ಕಂಡ ಪದ್ಧತಿ ಅಂದ್ರೆ ಸಂಪೂರ್ಣವಾಗಿ ಒಂದು ವಿಷಯವನ್ನ ಬೋಧಿಸಿ ತದನಂತರ ಸ್ವಲ್ಪ ಮತ್ತೆ ಅದನ್ನ ಬಿಡಿಸಿ ಮತ್ತೆ ಬೋಧನೆ ಮಾಡುವಂಥದ್ದು. ಇಡಿಯಿಂದ ಬಿಡಿಗೆ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಉತ್ತಮ ಕೈಬರಹದ ಲಕ್ಷಣ ಅಂತ ಕೇಳಿದ್ದಾರೆ. ಸೊ ಏನಾಗುತ್ತೆ ಉತ್ತಮ ಕೈಬರಹದ ಲಕ್ಷಣ? ಕಾಗುಣಿತದ ಕ್ರಮಬದ್ಧತೆ, ಪದಗಳನ್ನ ಕತ್ತರಿಸಿ ಬರೆಯುವುದು, ವಕ್ರವಾದ ಸಾಲುಗಳಲ್ಲಿ ಬರೆಯುವುದು, ಅಕ್ಷರಗಳ ಗಾತ್ರ ಚಿಕ್ಕದು ಅಥವಾ ದೊಡ್ಡದು ಮಾಡಿ ಬರೆಯುವುದು ಅಂತ ಇದೆ. ಸರ್, ಸಾಫಲ್ಯ ಪರೀಕ್ಷೆ ಅಂದ್ರೆ ಏನು? ಉತ್ತಮ ಕೈಬರಹದ ಲಕ್ಷಣ ಸೊ ಯಾವಾಗ್ತಾ ಹೋಗುತ್ತೆ? ಕಾಗುಣಿತದ ಕ್ರಮಬದ್ಧತೆ. ಸಾಫಲ್ಯ ಪರೀಕ್ಷೆ ಅಂದ್ರೆ ನಿಮಗೆ ಸಾಮಾನ್ಯವಾಗಿ ಅದು ಮಗುವಿನ ಪ್ರಾರಂಭಿಕ ಹಂತದಲ್ಲಿ ಬರ್ತಾ ಹೋಗುತ್ತೆ. ಸೊ ಮೊದಲಿಗೆ ನಾವು ಪೂರ್ವ ಪರೀಕ್ಷೆ ಅಂತ ಮಾಡ್ತೀವಿ. ಪೂರ್ವ ಪರೀಕ್ಷೆಯಲ್ಲಿ ಮಗುವಿನ ಹಿಂದಿನ ವರ್ಷದಲ್ಲಿ ಓದಿರೋದು ಎಷ್ಟು ನೆನಪಿಟ್ಕೊಂಡಿದೆ ಅಂತ ಚೆಕ್ ಮಾಡ್ತೀವಿ. ಮತ್ತೆ ಅದೇ ಆಧಾರ ಅದೇ ಕಲಿಕಾಂಶಗಳ ಆಧಾರಿತವಾಗಿ ಮತ್ತೆ ಮಕ್ಕಳಿಗೆ ಬೋಧನೆಯನ್ನ ಮಾಡಿ ಆ ಕಲಿಕಾಂಶಗಳ ಆಧಾರಿತವಾಗಿ ಸಾಫಲ್ಯ ಪರೀಕ್ಷೆ ಮೀನ್ಸ್ ಆ ಕಲಿಕಾಂಶಗಳು ಮತ್ತೆ ಕಲ್ ಕಲಿಬೇಕಾ ಮಗು ಕಲೀಲೇಬೇಕು. ಏನಕ್ಕೆ ಕಲಿಬೇಕು ಎನ್ನುವಂಥದ್ದು. ಸೊ ಏನಕ್ಕೆ ಕಲಿಬೇಕು ಅಂತಂತಂದ್ರೆ ಸೊ ಮಗು ಅಲ್ಲಿ ಏನಾಗ್ತಾ ಹೋಗುತ್ತೆ, ಮುಂದಿನ ಒಂದು ತರಗತಿಗಳಿಗೆ ಅದಕ್ಕೆ ಜ್ಞಾನವನ್ನ ಒದಗಿಸ್ಬೇಕು ಅಂತಂದ್ರೆ ರಜೆಗಳಲ್ಲಿ ಅದು ಮರ್ತಿರುತ್ತೆ. ಆ ಒಂದು ಉದ್ದೇಶದಿಂದ ಈ ರೀತಿಯಾದಂತಹ ಉತ್ತಮ ಕೈಬರ ಏನು ಸಾಫಲ್ಯ ಪರೀಕ್ಷೆಗಳನ್ನು ಮಾಡ್ತಾ ಹೋಗ್ತಾರೆ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಕಾಗುಣಿತದ ಕ್ರಮಬದ್ಧತೆ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ವ್ಯಾಕರಣ ಬೋಧನೆಯು ಈ ಉದ್ದೇಶವನ್ನ ಹೊಂದಿಲ್ಲ ಅಂತ ಕೊಟ್ಟಿದ್ದಾರೆ. ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು, ಪದ ಮತ್ತು ವ್ಯಾಕರಣ ಕೌಶಲ್ಯ ಬೆಳೆಸುವುದು, ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನ ಬೆಳೆಸುವುದು, ಶುದ್ಧ ಅರ್ಥಬದ್ಧ ಅಭಿವ್ಯಕ್ತ ಕೌಶಲ್ಯ ಬೆಳೆತ ಇದೆ. ಸೊ ಏನಾಗ್ತಾ ಹೋಗುತ್ತೆ, ವ್ಯಾಕರಣ ಬೋಧನೆಯು ಈ ಉದ್ದೇಶವನ್ನ ಹೊಂದಿಲ್ಲ. ಯಾವ ಉದ್ದೇಶವನ್ನ ಹೊಂದಿಲ್ಲ ನೋಡಿ, ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವಂತದ್ದು. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಸೊ ಇದು ಪದ್ಯಕ್ಕೆ ಸಂಬಂಧಿಸಿರುವಂತದ್ದು ಅಲ್ವಾ, ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮವು ಈ ಕೆಳಗಿನ ವೈಶಿಷ್ಟ್ಯಗಳನ್ನ ಹೊಂದಿದೆ. ಕಲಿಕೆಯನ್ನ ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು, ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನ ಸಂಯೋಜಿಸುವುದು ಅಂತ ಇದೆ.
ನೋಡಿ, ಇವೆರಡೂ ಸರಿನೇ. ಕಲಿಕೆಯನ್ನ ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವಂತದ್ದನ್ನು ಎನ್ ಸಿ ಎಫ್ ಹೇಳುತ್ತೆ, N C F two thousand five ಹೇಳುತ್ತೆ. ಇವನ್ ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನ ಸಂಯೋಜಿಸುವುದು ಸಹ ಇದು ಸರಿಯಾದ ಉತ್ತರನೇ ಆಗಿರುತ್ತೆ. ಅದರಿಂದ ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಹೇಳಿಕೆಗಳಲ್ಲಿ ಒಂದು ಮತ್ತೆ ಎರಡು ಸರಿಯಾಗಿದೆ. ಹೇಳಿಕೆಗಳು ಎಲ್ಲಿದ್ದಾವೆ ಇಲ್ಲಿ? ಒಂದು ಮಾತ್ರ ಸರಿಯಾಗಿದೆ ಅಂತ ಇದಾಗಲ್ಲ, ಎರಡು ಮಾತ್ರ ಸರಿಯಾಗಿದೆ ಅಲ್ಲ, ಎರಡು ಸರಿ ಇದಾವೆ. ಆಪ್ಷನ್ ಸಿ ಎಲ್ಲಿದೆ? ಒಂದು ಮತ್ತೆ ಎರಡು, ಎರಡು ಸರಿ ಇದೆ ಎನ್ನುವಂಥದ್ದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳ ಪದಗಳ ಗುಂಪಿದು ಅಂತ ಇದೆ. ನಿಮ್ಗೆ ಈಗಾಗಲೇ ಗೊತ್ತು, ಅಣೆಗಣ್ಣ, ಮುಕ್ಕಣ್ಣ, ಚಕ್ರಪಾಣಿ ಅಂತಂದ್ರೆ ಬಹುರ್ವಿಹಿ ಸಮಾಸ ಅಂತ. ಇಮ್ಮಾವು ಮೇಲ್ವಾತು ಹೊಸಗನ್ನಡ, ಮೈಮುಚ್ಚು ಕಣ್ದೆರೆ ಕಂಗೆಡು, ಆ ಕಲ್ಲು ಈ ಬೆಕ್ಕು ನೇಯ್ದ ವಸ್ತ್ರ. ಆ ಕಲ್ಲು ಈ ಬೆಕ್ಕು ನೇಯ್ದ ವಸ್ತ್ರ ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತೆ. ಯಾವ್ದಾದ್ರು ಒಂದು ಪದದಲ್ಲಿ ಕ್ರಿಯೆ ನಡೀತಾ ಇದೆ ಅಂತಂದ್ರೆ ಅದು ಕ್ರಿಯಾ ಸಮಾಸ ಆಗ್ತಾ ಇದೆ. ಮೈಯನ್ನ ಮುಚ್ಚು, ಮುಚ್ಚು ಎನ್ನುವಂಥದ್ದು ಒಂದು ಕ್ರಿಯೆ ಕ್ರಿಯೆ ನಡೀತಾ ಇರುತ್ತದೆ. ಕಣ್ಣನ್ನ ತೆರೆ, ತೆರೆಯುವುದು ಒಂದು ಕ್ರಿಯಾ ಸಮಾಸ. ಕಂಗೆಡು, ಸೊ ಇವೆಲ್ಲ ಸಹ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತಾ ಹೋಗ್ತವೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಆಪ್ಷನ್ ಬಿ ಯಲ್ಲಿರುವಂತಹ ಇಮ್ಮಾವು, ಮೇಲ್ವಾತು, ಹೊಸಗನ್ನಡ ಎನ್ನುವಂಥ ಪದಗಳು ಯಾವ ಸಂಧಿಗೆ ಸೇರಿದವೆ ಅನ್ನೋದನ್ನ ಕಮೆಂಟ್ ಮಾಡಿ. ಇಮ್ಮಾವು, ಮೇಲ್ವಾತು ಮತ್ತೆ ಹೊಸಗನ್ನಡ ಎನ್ನುವಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆಗಳಾದ ಅಂತ ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯಲ್ಲಿ ತಲಕಾಡಿನ ವೈಭವ, ಒಂಬತ್ತನೇ ತರಗತಿಯಲ್ಲಿ ಬೆಡಗಿನ ತಾಣ ಜೈಪುರ ಹಾಗೂ ಹತ್ತನೇ ತರಗತಿಯಲ್ಲಿ ಲಂಡನ್ ನಗರ ಎಂಬ ಪ್ರವಾಸ ಕಥನದ ಗದ್ಯ ಪಾಠಗಳನ್ನ ಬೋಧಿಸುತ್ತಿದ್ದಾರೆ. ಹಾಗಾದರೆ ಇಲ್ಲಿ ಈ ವಿಧಾನವನ್ನ ತಿಳಿಯಬಹುದಾಗಿದೆ. ನೋಡಿ, ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯಲ್ಲಿ ತಲಕಾಡಿನ, ಒಂಬತ್ತನೇ ತರಗತಿಯಲ್ಲಿ ಬೆಳಗಿನ ತಾಣ ಜೈಪುರ ಕೃತಿಯನ್ನ ಮಾಡ್ತಿದ್ದಾರೆ, ಹತ್ತನೇ ತರಗತಿಯಲ್ಲಿ ಲಂಡನ್ ನಗರ ಎನ್ನುವಂತ ಕೃತಿಯನ್ನ ಮಾಡ್ತಾ ಇದ್ದಾರೆ. ಎಸ್, ದ್ವಂದ್ವ ಸಮಾಸ ಅಂತ, ಎಸ್ ಗಮಕ ಸಮಾಸ, ಎಸ್ ದ್ವಂದ್ವ ಸಮಾಸ ಅಂತ ಹೇಳೋಣ, ಸಾರಿ, ಓಕೆ, ಇದು ದ್ವಂದ್ವ ಸಮಾಸ, ಇದು ದ್ವಂದ್ವ ಸಮಾಸ ಅಲ್ಲ. ಸೊ ದ್ವಂದ್ವ ಸಮಾಸ ಅಂತಂದ್ರೆ ಓಕೆ, ಇದು ಗಮಕ ಸಮಾಸ ಆಗ್ತಾ ಹೋಗುತ್ತೆ. ಎಸ್, ಹೌದು, ಆ ಕಲ್ಲು ಈ ಬೆಕ್ಕು ನೇಯ್ದ ವಸ್ತ್ರ ಗಮಕ ಸಮಾಸ ಆಗ್ತಾ ಹೋಗುತ್ತೆ, ದ್ವಂದ್ವ ಅಲ್ಲ. ಎಸ್, ಕನ್ಫ್ಯೂಸ್ ಆಗ್ಬೇಡಿ. ಎಸ್, ನಾನೇ ಇದನ್ನ ಆ ಕಲ್ಲು ಎನ್ನುವಂಥದ್ದು ಈ ಬೆಕ್ಕು ಎನ್ನುವುದು ಗಮಕ ಸಮಾಸ ಆಗ್ತದೆ. ದ್ವಂದ್ವ ಸಮಾಸ ಅಂತಂದ್ರೆ ಇಬ್ಬರು ಸಹ ಇಬ್ಬರ ಇಬ್ಬರ ನಾಮಪದಗಳು ಬಂದಿರಬೇಕು. ಫಾರ್ ಎಕ್ಸಾಂಪಲ್ ಭರತ ಲಕ್ಷ ಲಕ್ಷ್ಮಣರು ಅಂತಂದ್ರೆ ಭರತನು ಲಕ್ಷ್ಮಣನು ಅಂತ ಬಂದ್ರೆ ಅದು ದ್ವಂದ್ವ ಸಮಾಸ ಆಗುತ್ತೆ. ಆ ಕಲ್ಲು ಈ ಬೆಕ್ಕು ನೇಯ್ದ ವಸ್ತ್ರ ಅಂತಂದ್ರೆ ಅದು ಗಮಕ ಸಮಾಸ ಬರ್ತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸುರುಳಿಯಾಕಾರದ ವಿಧಾನ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಷ್ಟನೇ ಪ್ರಶ್ನೆಗೆ? ಹದಿನೈದನೇ ಪ್ರಶ್ನೆಗೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ರಾಷ್ಟ್ರಕವಿ ಎಂ ಗೋವಿಂದಪೈ ಅವರ ತಾಯಿ ಅವರ ತಾಯಿ ಬಾರ ಮಗುವ ತೋರ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತದ ಜನನೀಯ ತನುಜಾತೆ ಭಾರತ ಜನನೀಯ ತನುಜಾತೆ ಪದ್ಯವನ್ನ ಪೂರಕವಾಗಿ ಶಿಕ್ಷಕರು ಬೋಧಿಸಿದರೆ ಇದು ನಿಮಗೆ ಈ ವಿಧಾನವನ್ನ ತಿಳಿಸುತ್ತೆ. ರಾಷ್ಟ್ರಕವಿ ಎಂ ಗೋವಿಂದಪೈ ಅವರಿಗೆ ಅವರ ತಾಯಿ ಬಾರೆ ಮಗುವ ತೋರೆ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರು ಕುವೆಂಪು ಅವರು ಏನ್ ಮಾಡ್ತಿದ್ದಾರೆ, ಕುವೆಂಪು ಅವರ ಭಾರತ ಜನನೀಯ ತನುಜಾತೆ ಪದ್ಯವನ್ನ ಪೂರಕವಾಗಿ ಶಿಕ್ಷಕರು ಹೇಳ್ಕೊಡ್ತಾ ಇದ್ದಾರೆ. ಇದು ಎಂತಹ ವಿಧಾನ? ಸಮ್ಮಿಳಿತ ವಿಧಾನ, ರಚನಾತ್ಮಕ ವಿಧಾನ, ಸುರುಳಿಯಾಕಾರದ ವಿಧಾನ, ಅನುಗಮನ ವಿಧಾನ ಅಂತ ಇದೆ. ಸೊ ಇದೇನಾಗ್ತಾ ಹೋಗುತ್ತೆ? ಇದು ಸಮ್ಮಿಳತ ವಿಧಾನ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಆ ಪಟ್ಟಿಯಲ್ಲಿರುವ ಪದಗಳಿಗೆ ಬಿ ಪಟ್ಟಿಯಲ್ಲಿರುವ ಅರ್ಥಗಳನ್ನ ಹೊಂದಿಸಿ ಬರೆದಾಗ ಬರುವ ಸರಿಯಾದ ರೂಪವಿದು ಅಂತ ಇದೆ. ಆ ಪಟ್ಟಿಯಲ್ಲಿ ಏನಿದೆ? ನೆತ್ತರು, ಚಹರೆ, ಪಣ, ಬಸಿರು. ಈ ಕಡೆ ಏನಿದೆ? ಪ್ರತಿಜ್ಞೆ, ಹೊಟ್ಟೆ, ದೀಪ, ರಕ್ತ, ಲಕ್ಷಣ ಎನ್ನುವಂಥದ್ದಿದೆ. ಹಾಗಾದ್ರೆ ಕೊಟ್ಟಿರುವಂತಹ ಆಯ್ಕೆಗಳೇನಿದಾವೆ? ಸೊ ಕೊಟ್ಟಿರುವಂತಹ ಆಯ್ಕೆಗಳನ್ನು ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಆಯ್ಕೆಗಳು ಈ ರೀತಿಯಾಗಿದ್ದಾವೆ. ಎ ಬಿ ಸಿ ಡಿ ಅಲ್ಲಿ ಒಂದೊಂದಕ್ಕೆ ಇದೆ. ನಾವೀಗ ಒಂದೊಂದನ್ನೇ ಅದಕ್ಕೆ ಅರ್ಥವೇನು ಎನ್ನುವಂಥದ್ದು ನೋಡಿ. ಸಮಾನಾರ್ಥಕ ಪದಗಳನ್ನ ಅವ್ರು ಯಾವ ರೀತಿಯಾಗಿ ಬೇಕಾದ್ರೂ ಕೇಳ್ಬೋದು. ಇವೆ ಪದಗಳಾಗಿದೆ. ಮತ್ತು ಏನಾಗ್ತಾ ಹೋಗುತ್ತೆ? ರಕ್ತವಾಗ್ತಾ ಹೋಗುತ್ತೆ. ಒಂದನೇದಕ್ಕೆ ಡಿ ಎಲ್ಲಿದೆ? ಸೊ ನಮ್ಗೆ ಆಪ್ಷನ್ ಎ ಮತ್ತೆ ಆಪ್ಷನ್ ಡಿ ಎಲ್ಲಿದೆ. ಆವಾಗ ಆಪ್ಷನ್ ಸಿ ಸಹ ಆಗೋದಿಲ್ಲ, ಆಪ್ಷನ್ ಬಿನೂ ಆಗೋದಿಲ್ಲ. ಹಾಗಾದ್ರೆ ಈಗ ನೆಕ್ಸ್ಟ್ ನೋಡೋಣ. ಚಹರೆ ಅಂತಂತಂದ್ರೆ ಏನು? ಚಹರೆ ಅಂತಂದ್ರೆ ಲಕ್ಷಣ ಎನ್ನುವಂಥದಕ್ಕೆ ಸಮಾನಾರ್ಥಕ ಪದ ಆಗಿರುತ್ತೆ. ಪಣ ಅಂತಂದ್ರೆ ಏನು? ಅವನು ಪಣ ತೊತ್ತಿದ್ ಪಣ ತೊಟ್ಟಿದ್ದಾನೆ ಅಂತಂದ್ರೆ ಅರ್ಥ ಆಗ್ತಾ ಹೋಗುತ್ತೆ, ಪ್ರತಿಜ್ಞೆ ಮಾಡಿದ್ದಾನೆ. ಆಪ್ಷನ್ ಎ ಇದಕ್ಕೆ ಎದಕ್ಕೆ ಮೂರನೇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಅಂತಂದ್ರೆ ನೋಡಿ ಇಲ್ಲಿ ಆಪ್ಷನ್ ಬಿ ಇಲ್ಲಿ ಮೂರನೇದಕ್ಕೆ ಬಿ ಅಂತ ಇದೆ. ಸೊ ಈ ಸಹ ಆಗೋದಿಲ್ಲ, ಅಂದ್ರೆ ಆಪ್ಷನ್ ಎ ಆಗ್ತಾ ಹೋಗುತ್ತೆ. ಹಾಗಾದ್ರೆ ನಾಲ್ಕನೇದಕ್ಕೆ ಏನ್ ಕೊಟ್ಟಿದ್ದಾರೆ? ಬಿ ಅಂತ ಕೊಟ್ಟಿದ್ದಾರೆ. ಅದನ್ನು ನೋಡೋಣ. ಬಸಿರು ಅಂತಂತಂದ್ರೆ ಹೊಟ್ಟೆ ಎನ್ನುವ ಹೊಟ್ಟೆ ಎನ್ನುವಂಥದ್ದು. ಸೊ ಇದು ಯಾಕೆ ಈ ತರ ಆಗ್ತದೆ? ಎಸ್, ಬಸಿರು ಅನ್ನುವಂಥದ್ದು ಏನಾಗ್ತಾ ಹೋಗುತ್ತೆ? ಹೊಟ್ಟೆ ಎನ್ನುವಂಥದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಚಹರೆ ಅಂದ್ರೆ ಲಕ್ಷಣ, ಹೌದು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ವೈಯಕ್ತಿಕ ಮೌಲ್ಯಗಳು, ಪ್ರಜಾಪ್ರಭುತ್ವ ಮೌಲ್ಯಗಳು ಅಂತ ಇದೆ. ನಮಗೆ ಸ್ವತಂತ್ರ, ಸಮಾನತೆ ಮತ್ತೆ ಭ್ರಾತೃತ್ವವು ಪ್ರಜಾಪ್ರಭುತ್ವದ ಮೌಲ್ಯಗಳಾಗಿದ್ದಾವೆ. ಸೊ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ರಸಕವಿತ್ವ ಉದಯ ಆದರೂ ಅದರ ರಚನೆಗಳು ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು. ಸೊ ಇಲ್ಲಿ ಛಂದಸ್ಸಿನ ಪ್ರಕಾರಗಳನ್ನ ಕೇಳ್ತಾ ಇರುವಂತದ್ದು ಏನು? ಬಾಣ, ಬಿರುಸು, ಕುಂಡ, ಅಣತೆನ, ಕಂದ, ವೃತ್ತ, ತ್ರಿಪದಿ, ವಚನನ, ಕಂದ, ವೃತ್ತ, ಬಾಣ, ಬಿರುಸುನ, ಕಂದ, ವೃತ್ತ, ತ್ರಿಪದಿ, ಅಣತೇನ ಅಂತ ಕೇಳಿದ್ದಾರೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಕವಿ ರಸಕವಿತ್ವ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು ಯಾವಾಗ್ತವೆ? ಕಂದ ಪದ್ಯ, ವೃತ್ತ, ವೃತ್ತಾನುಪ್ರಾಸ, ತ್ರಿಪದಿಗಳು, ವಚನಗಳಾಗ್ತವೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನ ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನ ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನು ಒಳಗೊಂಡ ಸಾಧನವಿದು ಅಂತ ಕೊಟ್ಟು ಪಠ್ಯಪುಸ್ತಕ, ಪಠ್ಯಕ್ರಮ, ಪಠ್ಯವಸ್ತು, ಅಭ್ಯಾಸ ಪುಸ್ತಕ. ಪಠ್ಯಕ್ರಮ ನಿಗದಿಪಡಿಸಿರುವಂತದ್ದು, ಆ ನಿಗದಿಪಡಿಸಿರುವಂತಹ ಗುರಿಗಳನ್ನ ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನ ಸಾಕಾರಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶವನ್ನ, ಪಠ್ಯದ ಅಂಶಗಳನ್ನ ಒಳಗೊಂಡಿರುವಂತದ್ದು. ಸೊ ಪಠ್ಯದ ಪಾಠಗಳನ್ನ ಒಳಗೊಂಡಿರುವಂತದ್ದು ಯಾವ್ದ್ರಲ್ಲಿರುತ್ತೆ? ಪಠ್ಯ ಪುಸ್ತಕದಲ್ಲಿ ಇರುತ್ತಲ್ವಾ, ಅದಲ್ವಾ? ಸೊ ಆಪ್ಷನ್ ಹೇ ಇದಕ್ಕೆ ಪಠ್ಯಪುಸ್ತಕದಲ್ಲಿದೆ, ಪಠ್ಯಪುಸ್ತಕದಲ್ಲಿ ಪಠ್ಯಾಂಶಗಳನ್ನ ಒಳಗೊಂಡಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ ಅಂತ ಇದೆ. Greek, Persian, Hindustani, English. ನೋಡಿ, ಕನ್ನಡ ಭಾಷೆಯಿಂದ ಭಾಷೆಗೆ ತರ್ಮ ತರ್ಜುಮೆ ಆಗಿರುವಂತದ್ದು ನಿಮ್ಗೆ ಆಲ್ಮೋಸ್ಟ್ ಟಿ ಇ ಟಿಯಲ್ಲಿ ಬರಬಹುದು, ಬರದೇನೂ ಇರಬಹುದು. ಆದ್ರೆ ಸಿ ಇ ಟಿಯಲ್ಲಿ ಕಂಪಲ್ಸರಿ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಸಿ ಇ ಟಿಯಲ್ಲಿ ನೀವು ಪಿ ಜಿ ಟಿ ಆದ್ರೂ ಪಿ ಜಿ ಟಿ ಆದ್ರೂ ಬರೀರಿ, ಟಿ ಜಿ ಟಿ ಆದ್ರೂ ಬರೀರಿ, G P S T R ಆಗಿರ್ಲಿ, ಪಿ ಎಸ್ ಟಿ ಆರ್ ಆಗಿರ್ಲಿ, ನೀವು ಯಾವ್ದು ಬರೆದ್ರು ಸಹ ಈ ಭಾಷೆಯಿಂದ ತರ್ಜುಮೆ ಆಗಿರುವಂತಹ ಪದಗಳಿಗೆ ಒಂದು ಅಂಕ ಇದ್ದೇ ಇರುತ್ತೆ. ಸ್ಯಾನಿಟರಿ ಎನ್ನುವಂಥ ಪದವು ನಮಗೆ ಇಂಗ್ಲಿಷ್ ಭಾಷೆಯಿಂದ ಬಂದಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುತ್ತೆ. ಗ್ರೀಕ್ ಅಲ್ಲ, ಪರ್ಷಿಯನ್ ಅಲ್ಲ, ಹಿಂದೂಸ್ತಾನಿ ಅಲ್ಲ, ಸ್ಯಾನಿಟರಿ ಎನ್ನುವಂಥದ್ದು ಇಂಗ್ಲಿಷ್ ಭಾಷೆಯಿಂದ ಬಂದಿದೆ. ಮುಂದಿನ ಪ್ರಶ್ನೆ, ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಸೂತ್ರವನ್ನು ನಿರೂಪಿಸುವುದು ಇವು ಈ ಬೋಧನೆಯ ಪದ್ಧತಿಯ ಅನುಕ್ರಮ ಹಂತಗಳಾಗಿವೆ. ನಿಗಮನ, ಅನುಗಮನ, ಉಪನ್ಯಾಸ, ಕ್ರೀಡಾ ಪದ್ಧತಿ ಅಂತ ಇದೆ. ಫಸ್ಟ್ ಏನ್ ಮಾಡ್ತಾ ಇದ್ದಾರೆ, ಉದಾಹರಣೆಗಳನ್ನ ಕೊಡ್ತಾ ಇದ್ದಾರೆ, ಅದನ್ನ ಪರಿಶೀಲಿಸ್ತಾ ಇದ್ದಾರೆ ಮಕ್ಕಳು, ಮತ್ತೆ ಸಾಮಾನ್ಯ ಗುಣಲಕ್ಷಣಗಳನ್ನ ತಿಳ್ಕೊಳ್ತಾರೆ, ಅದಾದ್ಮೇಲೆ ನಿಯಮವನ್ನ ರೂಪಿಸ್ತಾರೆ. ಜಸ್ಟ್ ಒಂದು ಎಕ್ಸಾಂಪಲ್, ವ್ಯಾಕರಣಕ್ಕೆ ಸಂಬಂಧಿಸಿ ತಗೊಳ್ಳಿ. ವ್ಯಾಕರಣಕ್ಕೆ ಉದಾಹರಣೆಗಳನ್ನ ಕೊಡ್ತಾರೆ, ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪರಿಶೀಲನೆಯನ್ನ ಮಾಡ್ತಾರೆ, ಆ ಉದಾಹರಣೆಗಳು ಸರಿಯಾಗಿದಾವ ಅಂತ. ಅದಕ್ಕೆ ಎಲ್ಲಾ ವ್ಯಾಕರಣದ ಕೊಡ್ತಿರುವಂತಹ ಉದಾಹರಣೆಗಳೆಲ್ಲವೂ ಸಾಮಾನ್ಯ ಗುಣಲಕ್ಷಣಗಳನ್ನು ಹೊಂದಿದೆಯಾ ಅಂತ ನೋಡ್ತಾರೆ. ಆಮೇಲೆ ಅದಕ್ಕೊಂದು ನಿಯಮವನ್ನು ರೂಪಿಸ್ತಾ ಹೋಗ್ತಾರೆ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗ್ತಾ ಹೋಗುತ್ತೆ ಯಾವ್ದಾಗ್ತಾ ಹೋಗುತ್ತೆ ಅನುಗಮನ ಪದ್ಧತಿ. ಅನುಗಮನ ಪದ್ಧತಿಯ ವಿಧಾನಗಳಿವು ನೋಡಿ. ಉದಾಹರಣೆ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಬಂದ್ರೆ ಅದೇನಾಗ್ತಾ ಹೋಗುತ್ತೆ, ಅನುಗಮನ ಪದ್ಧತಿ. ಇದು ರಿವರ್ಸ್ ಆಗಿದ್ರೆ ನಿಯಮಗಳನ್ನ ಮೊದಲು ಹೇಳಿ, ಅದಂತರ ಸಾಮಾನ್ಯ ಗುಣಲಕ್ಷಣಗಳ ಮೇಲೆ ಅದನ್ನ ಪರಿಶೀಲನೆ ಮಾಡಿ ಉದಾಹರಣೆಗಳನ್ನ ಕೊಟ್ರೆ ಅದು ನಿಗಮನ ಪದ್ಧತಿ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ತರಗತಿಯ ಕೋಣೆಯಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆಗೆ ಅವಕಾಶ ಕಲ್ಪಿಸುವ ತತ್ವ ಯಾವುದು ಅಂತ ಕೇಳಿದರೆ ಶಿಥಿಲತೆಯ ತತ್ವ, ಯೋಜನೆಯ ತತ್ವ, ಪರಿಹಾರ ಬೋಧನಾ ತತ್ವ, ಅಂತರ್ಕ್ರಿಯಾ ತತ್ವ. ತಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನ ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆಗೆ ಅವಕಾಶ ಕಲ್ಪಿಸುವ ತತ್ವಗಳಿಗೆ ನಾವೆಂತ ಕರಿತಾ ಹೋಗ್ತೀವಿ? Rule stock dedicative method. Okay, ಎಂತ ಕರಿತೀವಿ? ಶಿಥಿಲತೆಯ ತತ್ವ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಇದೆ. ಅವಧಾರಣಾರ್ಥಕವ್ಯಯ, ಕ್ರಿಯಾರ್ಥಕವ್ಯಯ, ಸಂಬಂಧಾರ್ಥಕ ಅವ್ಯಯ, ಸಾಮಾನ್ಯಾರ್ಥಕ ಅವ್ಯಯ. ಸ್ನೇಹಿತರೆ, ನಾನು ಇದಕ್ಕೆ ಈ ಪ್ರಶ್ನೆನ ಏನಕ್ಕೆ ತಂದೆ ಅಂತಂದ್ರೆ, ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಇದಕ್ಕೆ ಹೇಳ್ಬೇಕಾದ್ರೆ ನಾನು ರಾಂಗ್ ಆನ್ಸರ್ ಹೇಳಿದ್ದೆ. ಏನು, ಚೆನ್ನಾಗಿ ಎನ್ನುವಂತ ಒಂದು ಪದ ಬಂದಿತ್ತು. ಚೆನ್ನಾಗಿ ಎಂಬ ಪದವು ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ನಾನು ನಿಮಗೆ ಕ್ರಿಯಾರ್ಥಕ ಅವ್ಯಯ ಅಂತ ಹೇಳಿದೆ. ದಯವಿಟ್ಟು ಅದು ಕ್ರಿಯಾರ್ಥಕ ಅವ್ಯಯ ಅಲ್ಲ, ಅವು ಅವ್ಯಯ. ಚೆನ್ನಾಗಿ ಎನ್ನುವಂಥದ್ದು, ತರುವಾಯ ಎನ್ನುವಂಥದ್ದು ಸಾಮಾನ್ಯ ಅರ್ಥಕ ಅವ್ಯಯಕ್ಕೆ ಉದಾಹರಣೆಗಳಾಗಿರ್ತವೆ. ಅದನ್ನ ತಿದ್ದುಪಡಿ ಮಾಡ್ಕೊಳ್ಳಿ. ನಾನು ಅದನ್ನ ಇವನ್ ನನ್ನ ಗ್ರೂಪಲ್ಲೂ ಶೇರ್ ಮಾಡಿದ್ದೀನಿ, ಮತ್ತೆ ಅದೇ ಒಂದು ವಿಡಿಯೋದಲ್ಲಿ ಪಿನ್ ಸಹ ಮಾಡಿದ್ದೀನಿ, ಕಮೆಂಟ್ ಸಹ ಪಿನ್ ಕಮೆಂಟ್ ಮಾಡಿದ್ದೀನಿ, ಮತ್ತೆ ಪಿನ್ ಸಹ ಮಾಡಿದ್ದೀನಿ. ಸೊ ಅದಕ್ಕೆ ಸರಿಯಾಗಿ ಸರಿಪಡಿಸ್ಕೊಳ್ಳಿ. ಏನಕ್ಕೆ ಅಂದ್ರೆ ನಿಮಗೆ ಒಂದೊಂದು ಅಂಕಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗ್ತವೆ. ಎಸ್, ತರುವಾಯ ಎನ್ನುವಂಥದ್ದು ಸಾಮಾನ್ಯ ಕಾರ್ತಕ ಅವ್ಯಯಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಳೆಗಿಳಿಗಳ ಎಳೆಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಈ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಕೊಟ್ಟಿದ್ದಾರೆ. ಚೇಕಾನುಪ್ರಾಸ, ಯಮಕ, ವೃತ್ಯಾನುಪ್ರಾಸ, ಉಪಮಾಲಂಕಾರ ಅಂತ ಕೊಟ್ಟಿದ್ದಾರೆ. ಸೊ ಏನಾಗ್ತಾ ಹೋಗುತ್ತೆ? ಸೊ ಇಲ್ಲಿ ನೋಡಿ, ಎಳ ಗಿಳಿಗಳು ಗಿಳಿಗಳ ಳ ಳ ಳ ಎನ್ನುವಂಥದ್ದು ಏನಾಗ್ತಾ ಇದೆ? ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಇಲ್ಲಿ ಏನು ಮತ್ತೆ ಮತ್ತೆ ಪದ ಬರ್ತಾ ಇದೆ? ಳ ಎನ್ನುವಂತ ಪದ ಏನಾಗ್ತಾ ಇದೆ? ಪದೇ ಪದೇ ಪುನರಾವರ್ತನೆ ಆಗ್ತಾ ಇದೆ. ಇದು ಪದೇ ಪದೇ ಪುನರಾವರ್ತನೆ ಆಗ್ತಾ ಇದೆ ಯಾವ್ದಾದ್ರು ಒಂದು ವ್ಯಂಜನಾಕ್ಷರ ಅಂತಂದ್ರೆ ಅದಕ್ಕೆ ನಾವು ವೃತ್ಯಾನು ವೃತ್ಯಾನುಪ್ರಾಸ ಅಂತ ಕರಿತೀವಿ. ಆ ಪದ್ಯವು ಪ್ರಾಸಬದ್ಧವಾಗೂ ಇರಬೇಕು, ಪದಗಳು ಪುನರಾವರ್ತನೆ ಆಗ್ತಾ ಇರ್ಬೇಕು. ಪದ ಮೀನ್ಸ್ ಅಕ್ಷರ, ವ್ಯಂಜನಾಕ್ಷರ ಪುನರಾವರ್ತನೆ ಆಗ್ತಾ ಇರಬೇಕು. ಅದು ಪುನರಾವರ್ತನೆ ಆಗ್ತಿದ್ರೆ ಅಂಥದಕ್ಕೆ ನಾವು ವೃತ್ಯಾನುಪ್ರಾಸ ಅಂತ ಕರಿತೀವಿ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇಂದಿನ ತರಗತಿಯಾಗಿತ್ತು. ಸೊ ಇದುವರೆಗೂ ನೀವು ಯಾರೆಲ್ಲ ನೋಡ್ತಿರೋ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ. ಸೊ ನೀವು ಇವೆಲ್ಲ ನೋಡ್ತಾ ಇರ್ಬೋದು, ನನ್ನ ವಿಡಿಯೋಸ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಾವು ತಗೊಂಡ್ರು ಕೇವಲ ಇಪ್ಪತ್ತು ನಿಮಿಷದಲ್ಲಿ ನಾವು ಮುಗಿಸ್ತಾ ಇದ್ದೇವೆ. ಏನಕ್ಕೆ ಅಂತಂದ್ರೆ ಒಂದೇ ಉದ್ದೇಶ, ಮುಂದಿನ ಒಂದು ಟಿ ಇ ಟಿಯಲ್ಲಿ ನಿಮಗೆ ರಿವಿಷನ್ಸ್ ಆಗಲಿ ಅಂತ. ಜೊತೆಗೆ ನೀವು ನೆಕ್ಸ್ಟ್ ಈ ವಿಡಿಯೋ ನೋಡಿದಾಗ ಟೂ ಎಕ್ಸ್ ಇಟ್ಕೊಂಡು ನೋಡಿದ್ರು ಸಹ ಸಾಕು. ಜಸ್ಟ್ ಹತ್ತು ನಿಮಿಷದಲ್ಲಿ ನಿಮಗೆ ಇಪ್ಪತ್ತೈದು ಪ್ರಶ್ನೆ ರಿವಿಷನ್ ಆಗ್ತಾ ಹೋಗುತ್ತೆ. ಅದೊಂದೇ ಒಂದು ಉದ್ದೇಶ ನಮ್ಗೆ ಇರುವಂತದ್ದು. ನೀವು ನಮಗೆ ಮಾಡಬೇಕಾಗಿರೋ ಪ್ರೋತ್ಸಾಹ ಈ ವಿಡಿಯೋ ಇಷ್ಟ ಆಗಿದ್ರೆ ಜಸ್ಟ್ ಒಂದು ಲೈಕ್ ಅನ್ನು ನೀಡುವಂಥದ್ದಷ್ಟೇ. ಎಸ್ ಸ್ನೇಹಿತರೆ, ಇನ್ನು ಮುಂದಿನ ತರಗತಿಗಳಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ನಿಮ್ಗೆ ಇವೆಲ್ಲ ರಿವಿಷನ್ ಆದ ತರ ಆಗ್ತಾ ಇರ್ತವೆ. ರಿವಿಷನ್ ತುಂಬಾ ಇಂಪಾರ್ಟೆಂಟ್, ಓದೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ರಿವಿಷನ್ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಅದನ್ನ ಸರಿಯಾಗಿ ಅರ್ಥೈಸಿ. ಮತ್ತೆ ಜಸ್ಟ್ ಕನ್ನಡಕ್ಕೆ ನಾನು ಸುಮಾರು ಸಲ ಹೇಳಿದ್ದೀನಿ, ಹೆಚ್ಚಿನ ಒಂದು ಅವಧಿಯನ್ನ ಕೊಡಬೇಡಿ, ಬೇರೆ ವಿಷಯಗಳಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋಗಿ. ಏನಕ್ಕೆ ಅಂದ್ರೆ ಕನ್ನಡವನ್ನ ನಾವು ಹೇಗೆ ಬರೆದ್ರು ಇಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ನಾವು ಪಡ್ಕೊಳ್ತಾ ಹೋಗ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿ. ಇನ್ನ ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮನ್ನ ಮತ್ತೆ ಆ ಚರ್ಚೆಯಲ್ಲಿ ತೊಡಗಿಸ್ತಾ ಹೋಗ್ತೇವೆ ಅಂತ ಹೇಳ್ತಾ ಇಂದಿಗೆ ಇಲ್ಲಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು.